ಈತ ಲೋಕಲ್ ಚಪ್ಪಲಿಯನ್ನು ಮುಟ್ಟೋದೇ ಇಲ್ಲ, ಆದರೆ ಬ್ರ್ಯಾಂಡೆಡ್ ಶೂಗಳನ್ನು ಮಾತ್ರ ಬಿಡೋದಿಲ್ಲ ಈತ. ಎಂಥ ಖತರ್ನಾಕ್ ಕಳ್ಳ ನೋಡಿ. ಏಳು ವರ್ಷಗಳಿಂದ ಹತ್ತು ಸಾವಿರಕ್ಕೂ ಅಧಿಕ ಚಪ್ಪಲಿ ಕಳ್ಳತನ ಆಗಿದೆ ಈತ ಮಾಡಿದ್ದಾನೆ. ಏಳು ವರ್ಷಗಳಿಂದ ಚಪ್ಪಲಿ ಕದ್ರೂ ಕೂಡ ಪೊಲೀಸರ ಕೈಗೆ ಈತ ಸಿಕ್ಕೇ ಇಲ್ಲ. ಕಡೆಗೂ ವಿದ್ಯಾರಣ್ಯಪುರ ಪೊಲೀಸರಿಂದ ಕಳ್ಳರನ್ನ ಬಂಧನ ಮಾಡಲಾಗಿದೆ. ಗಂಗಾಧರ್ ಹಾಗೂ ಯಲ್ಲಪ್ಪ ಬಂಧಿತ ಆರೋಪಿಗಳು ಇಬ್ರು. ಇವ್ರ ಪ್ಲಾನಿಂಗ್ ನೋಡಿ, ಈ ಲೋಕಲ್ ಚಪ್ಪಲಿ ಇರುತ್ತಲ್ಲ ಅಲ್ಲಿ ಮುಟ್ಟಕ್ಕೆ ಹೋಗಲ್ಲ ಇವರು. ಬ್ರಾಂಡೆಡ್ ಶೂ ಅನ್ನು ಮಾತ್ರ ಬಿಡೋದಲ್ಲ, ಹೆಂಗಾದ್ರೂ ಮಾಡಿ ಪ್ಲಾನ್ ಮಾಡಿ ಅದನ್ನು ಎತ್ತಾಕ್ತಾರೆ. ಏಳು ವರ್ಷಗಳಿಂದ ಈ ಒಂದು ಕೆಲಸ ಇವರದು, ಕಳ್ಳತನ ಮಾಡೋದು. ನೋಡಿ, ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಯನ್ನು ನೀವು ನೋಡ್ತಾ ಇದ್ರಿ. ಆತ ಬರ್ತಾನೆ, ಅದು ಅಪಾರ್ಟ್ಮೆಂಟ್ ಅಂತ ಅನ್ಸತ್ತೆ, ಮನೆದು ಮನೆ ಅದು. ಒಳಗಡೆ ಪ್ರವೇಶ ಮಾಡ್ತಾನೆ. ನೋಡಿ, ಅಲ್ಲಿ ಇದೆ, ಅಲ್ಲಿ ನಾರ್ಮಲ್ ಆಗಿ ಚಪ್ಪಲಿ ಇದೆ, ಅಲ್ಲಿ ಶೂಗಳು ಕೂಡ ನಾರ್ಮಲ್ ಇದ್ದಾವೆ, ಬಟ್ ಅದನ್ನು ಮುಟ್ಟೋದಿಲ್ಲ. ಬ್ರಾಂಡೆಡ್ ಹೊಸದು ಯಾರ್ಯಾರು ತಂದಿರ್ತಾರಲ್ಲ ಅದನ್ನು ಎತ್ತಾಕೊಂಡು ಹೋಗೋದು. ಇದಕ್ಕೂ ವೆರೈಟಿ ಅಂದರೆ ಕಳ್ಳತನ ಮಾಡೋಕ್ಕೂ ಕೂಡ ಇಂಥದೇ ಬೇಕು ಅಂತ ಕಳ್ಳತನ ಮಾಡ್ತಾರೆ. ಅದನ್ನು ಟಾರ್ಗೆಟ್ ಮಾಡಿರ್ತಾರೆ. ಮೊದಲು ಆರಂಭದಲ್ಲಿ ಬಂದಿರ್ತಾರೆ, ಹೋಗಿ ನೋಡ್ಕೊಂಡು ಹೋಗಿರ್ತಾರೆ. ನೆಕ್ಸ್ಟ್ ಡೇ ಬಂದು ನೇರವಾಗಿ ಅದನ್ನು ಕಳ್ಳತನ ಮಾಡ್ತಾರೆ, ತೆಗೆದುಕೊಂಡು ಹೋಗ್ತಾರೆ. ಏಳು ವರ್ಷಗಳಿಂದ ಈತ ಚಪ್ಪಲಿಯನ್ನು ಕದೀತಾ ಇದ್ದ. ಏಳು ವರ್ಷ ಆದರೂ ಕೂಡ ಪೊಲೀಸರ ಕೈಗೆ ಸಿಕ್ಕಿರಲಿಲ್ಲ. ಅಂತಿಮವಾಗಿ ಇವರು ಸಿಕ್ಕಿ ಬಿದ್ದಿದ್ದಾರೆ. ಗಂಗಾಧರ್ ಹಾಗೂ ಯಲ್ಲಪ್ಪ ಬಂಧಿತ ಆರೋಪಿಗಳು. ನಗರದ ಸಾವಿರಾರು ಕಡೆ ಚಪ್ಪಲಿ ಹಾಗೂ ಶೂಗಳನ್ನು ಈತ, ಅಂದರೆ ಇಬ್ಬರು ಸೇರಿ ಕಳ್ಳತನ ಮಾಡ್ತಾ ಇದ್ರು. ಆರೋಪಿಗಳ ಬಳಿಯಿಂದ ಏಳ್ನೂರ ಐವತ್ತು ಜೊತೆ ಬ್ರಾಂಡೆಡ್ ಶೂ ಮತ್ತು ಚಪ್ಪಲಿಗಳು ವಶಕ್ಕೆ ಪಡೆಯಲಾಗಿದೆ. ಇವ್ರು ಏನು ಮಾಡ್ತಿದ್ರು ಇಷ್ಟೊಂದು ಶೂ ತಗೊಂಡು? ಏಳ್ನೂರ ಐವತ್ತು ಬ್ರ್ಯಾಂಡೆಡ್, ಗೊತ್ತಿಲ್ಲ ಏನು ಇವರು ಬೇರೆ ಕಡೆ ಏನಾದರೂ ಸೇಲ್ ಮಾಡ್ತಿದ್ರಾ? ಚಪ್ಪಲಿ ಶೂ ಜೊತೆಗೆ ಸಿಲಿಂಡರ್ ಮತ್ತು ವಾಹನಗಳ ಬ್ಯಾಟರಿಯನ್ನು ಸಹ ಈತ ಇವರು ಕಳ್ಳತನ ಮಾಡ್ತಾಯಿದ್ರು. ಇವ್ರದ್ದೊಂದು ಗ್ಯಾಂಗೇ ಇದೆ ಅನ್ಸುತ್ತೆ. ಇದೆಲ್ಲ ಆಗ್ತಾ ಇದ್ರು ಕೂಡ ಪೊಲೀಸರ ಗಮನಕ್ಕೆ ಇಲ್ಲ. ಹಿಂಗಿದೆ ಪರಿಸ್ಥಿತಿ. ಕೊನೆಗೂ ಕೂಡ ಸಿಕ್ಕಾಕಿಕೊಂಡಿದ್ದಾರೆ. ಏಳು ವರ್ಷಗಳಾದ ನಂತರ ಸಿಕ್ಕಿ ಬಿದ್ದಿದ್ದಾರೆ. ನೋಡು, ಬಾ ಬಾಬಾ, ಎಂಥ ಧೈರ್ಯ. ಎದುರುಗಡೆ ಯಾರು? ಅವನು ಕಳ್ಳ, ಇಬ್ಬರು ಕಳ್ಳರೆ, ಇಬ್ಬರು ಕಳ್ಳರೆ, ಒಬ್ಬ ಇಬ್ಬರು ಎಂಟ್ರಿ ಕೊಟ್ಟಿದ್ದಾರೆ. ಆರಂಭದಲ್ಲಿ ನೋಡಿ ಎಷ್ಟು ಚೆಂದಾಗಿ ಮನೆಗೆ ಎಂಟ್ರಿ ಕೊಡ್ತಾರೆ. ಎತ್ ಏನು ಹೇಳೋದಪ್ಪ ಇಂಥವ್ರಿಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.